ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ದಿನ ಅಂದರೆ ಆಷಾಢ ಅಮಾವಾಸ್ಯೆಯನ್ನು ಈ ವ್ರತವನ್ನು ಆಚರಿಸಲಾಗುತ್ತದೆ. ಅಂದರೆ ಜುಲೈ ಇಪ್ಪತ್ನಾಲ್ಕು ಗುರುವಾರ ಏನು ಈ ದಿನ ಬಂದಿದೆ, ಈ ದಿನವನ್ನು ಭೀಮನ ಅಮಾವಾಸ್ಯೆ ವ್ರತ ಹಾಗೆ ಪ್ರತಿ ಸಂಜೀವಿನಿ ವ್ರತ ಹಾಗೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಕೂಡ ಕರೀತಾರೆ. ಆಲ್ರೆಡಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ತಿಳಿಸಿದ್ದೆ. ನಾನೀಗ ನಮ್ಮನೇಲಿ ಹೇಗೆ ಭೀಮನ ಅಮಾವಾಸ್ಯೆನ ಸಿಂಪಲ್ಲಾಗಿ ಆಚರಿಸಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಈ ಪೂಜೆನ ದೇವ್ರ ಮನೆಯಲ್ಲೇ ಮಾಡ್ತಾ ಇದ್ದೀನಿ. ಆದ್ದರಿಂದ ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಚಿಕ್ಕದಾಗಿರೋಂಥ ಒಂದು ರಂಗೋಲಿ ಬಿಟ್ಟು ಆ ರಂಗೋಲಿಗೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಚ್ಚಿ ಹಾಗೆಯೇ ಅಕ್ಷತೆನ ಹಚ್ಚಿಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ತಟ್ಟೆ ಮೇಲೆ ಸುಮಾರು ಒಂದು ಮೂರಿಂದ ಐದು ಇಡಿಯಷ್ಟು ಅಕ್ಕಿ ಹಾಕಬೇಕು. ಅಕ್ಕಿನೆಲ್ಲ ಹೀಗೆ ನೀಟಾಗಿ ಹರಡಿದಾದಮೇಲೆ ಅಕ್ಕಿ ಮೇಲೆ ಓಂ ಅಥವಾ ಶ್ರೀ ಅಂತ ಬರಿಬೇಕಾಗುತ್ತೆ. ತಟ್ಟೆನ ಬಳಸ್ತಾ ಇದ್ದರೆ ನಾವೊಂದು ಬಾಳೆದೆಲೆನೂ ಕೂಡ ಯೂಸ್ ಮಾಡಿಬಿಟ್ಟು ಪೂಜೆನ ಮಾಡ್ಬೋದು. ಈ ಜ್ಯೋತಿರ್ಭೀಮೇಶ್ವರ ವ್ರತನ ಮುಖ್ಯವಾಗಿ ಶಿವ ಮತ್ತು ಪಾರ್ವತಿಯರ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ನಮ್ಮನೇಲಿ ಪೂಜೆಗೆ ಫೋಟೋ ಇರಲಿಲ್ಲ, ಸೊ ಹಾಗಾಗಿ ನಾನು ಈ ರೀತಿಯಾಗಿ ಜೋಡು ದೀಪಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಫೋಟೋ ಏನೋ ಕಂಪಲ್ಸರಿ ಬೇಕು ಅಂತೇನಿಲ್ಲ, ಪೂ ಫೋಟೋ ಇಲ್ಲದೆ ಇರೋ ಈ ರೀತಿಯಾಗಿ ಜೋಡಿ ದೀಪಗಳನ್ನು ಶಿವ ಮತ್ತು ಹಾಗೆ ಪಾರ್ವತಿ ಅಂತ ತಿಳಿದು ಪೂಜೆ ಮಾಡಿದ್ರೂ ಕೂಡ ಸಾಕಾಗುತ್ತೆ. ಭೀಮನ ಅಮಾವಾಸ್ಯೆ ಅಂದರೆ ಪತಿಯ ಪಾದಪೂಜೆ ಮಾಡೋದ್ರ ಮುಖಾಂತರ ನಾವು ಶಿವ ಮತ್ತು ಪಾರ್ವತಿಯರನ್ನು ಕೂಡ ಪೂಜಿಸ್ತೀವಿ. ಶಿವ ಮತ್ತು ಪಾರ್ವತಿಯರನ್ನು ಪೂಜಿಸೋದು ಬಹಳ ಇಲ್ಲಿ ಮುಖ್ಯವಾಗಿದೆ. ಮದುವೆ ಆಗಿರೋಂಥ ಹೆಣ್ಮಕ್ಳು ಹಾಗೆಯೇ ಮದುವೆ ಆಗದೇ ಇರೋಂಥ ಹೆಣ್ಮಕ್ಳು ಎಲ್ಲರೂ ಕೂಡ ಈ ಪೂಜೆನ ಮಾಡಬಹುದು. ಮದುವೆ ಆಗಿರೋಂಥ ಹೆಣ್ಮಕ್ಳು ತನ್ನ ಪತಿಗೆ ದೀರ್ಘಾಯಸ್ಸು, ಆರೋಗ್ಯ, ಆಯಸ್ಸು ಕೊಡಲಿ ಅಂತ ಬೇಡ್ಕೊಂಡ್ರೆ, ಅವಿವಾಹಿತ ಮಹಿಳೆಯರು ಅಥವಾ ಅವಿವಾಹಿತ ಹೆಣ್ಮಕ್ಳು ಶೀಘ್ರ ಕಲ್ಯಾಣ ಹಾಗೂ ಒಳ್ಳೆ ಗಂಡ ದೊರಕಲಿ ಅಂತೇಳಿ ಈ ಪೂಜೆನ ಮಾಡ್ತಾರೆ. ಭೀಮನ ಅಮಾವಾಸ್ಯೆ ಬಗ್ಗೆ ಸ್ವಲ್ಪ ಪೌರಾಣಿಕ ಹಿನ್ನೆಲೆ ತಿಳ್ಕೊಳೋದಾದರೆ, ಹಿಂದೆ ಮಹಾಭಾರತದಲ್ಲಿ ದ್ರೌಪದಿಯ ಮೇಲೆ ಕೀಚಕ ಇರ್ತಾನಲ್ವ, ಆ ಕೀಚಕ ಕೆಟ್ಟ ಕಣ್ಣನ್ನು ಹಾಕ್ತಾನೆ. ಆಗ ಭೀಮ ವಧೆ ಮಾಡಿದ ದಿನವನ್ನು ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವನ್ನಾಗಿ ಆಚರಿಸ್ತಾರೆ. ಹಾಗೆ ಇನ್ನೊಂದು ಕ ಹಾಗೆ ಈ ವ್ರತದ ಹಿಂದೆ ಇನ್ನೊಂದು ಕತೆ ಇದೆ. ಸೊ ಆ ಕತೆ ಏನಪ್ಪ ಅಂದರೆ, ರಾಜನೊಬ್ಬ ತನ್ನ ಸತ್ತ ಮಗನ ಶವದೊಂದಿಗೆ ಬಡ ಬ್ರಾಹ್ಮಣನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನೆ. ಆಗ ಆ ತಂದೆಯ ಆಣತಿಯಂತೆ ಮಗಳು ಶವವನ್ನು ಒರೆಸ್ತಾಳೆ. ನಂತರ ಶವ ಸುಡಲು ನದಿ ತಟಕ್ಕೆ ಹೋದಾಗ ಮಳೆ ಆರಂಭವಾದ ಕಾರಣ ಎಲ್ಲರೂ ಕೂಡ ಶವವನ್ನು ಅಲ್ಲೇ ಬಿಟ್ಟು ಓಡ್ತಾರೆ. ಆ ದಿನ ಅಮಾವಾಸ್ಯೆ ಆಗಿದ್ದರಿಂದ ಪ್ರತಿ ವರ್ಷ ತನ್ನ ತಾಯಿ ಏನು ಏನು ಮಾಡ್ತಾ ಇರ್ತಾಳಪ್ಪ ಅಂದರೆ ಪತಿಯ ಪೂಜೆ ಮಾಡಿದ್ದು ಅವಳಿಗೆ ನೆನಪಾಗುತ್ತೆ. ನೆನಪಾದ ನವವಧು ತನ್ನ ಸತ್ತ ಪತಿಯ ಪಾದ ಪೂಜೆಯನ್ನು ಮಾಡ್ತಾಳೆ. ಆಕೆಯ ಭಕ್ತಿಗೆ ಒಲಿದಂತಹ ಶಿವಪಾರ್ವತಿಯರು ಆಕೆಗೆ ಏನು ವರ ಬೇಕು ಅಂತ ಕೇಳ್ತಾರೆ. ಆಕೆ ತನ್ನ ಪತಿಯನ್ನು ಬದುಕಿಸಿಕೊಡುವಂತೆ ಕೇಳ್ತಾಳೆ. ಅಂದಿನಿಂದ ಶಿವಪಾರ್ವತಿಯರು ಆಕೆಯ ಭಕ್ತಿಗೆ ಮೆಚ್ಚಿ ಅದರಂತೆ ಶಿವಪಾರ್ವತಿಯರು ಅವಳ ಗಂಡನನ್ನು ಬದುಕಿಸಿಕೊಡುತ್ತಾರೆ. ಆದ್ದರಿಂದ ಈ ದಿನವನ್ನು ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಪತಿಯ ದೀರ್ಘಾಯಸ್ಸಿಗಾಗಿ ಈ ವ್ರತವನ್ನು ಮಾಡಲು ಶುರು ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಎಲ್ಲರೂ ಕೂಡ ಎಲ್ಲ ಹೆಣ್ಮಕ್ಳು ಭೀಮನ ಅಮಾವಾಸ್ಯೆ ಹಾಗೆ ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೆ ಪತಿ ಸಂಜೀವನ ವ್ರತವನ್ನು ಎಲ್ಲರೂ ಕೂಡ ಮಾಡ್ತಾ ಬಂದಿದ್ದಾರೆ.
ಈ ಎರಡು ದೀಪಗಳು ಶಿವ ಹಾಗೆ ಪಾರ್ವತಿಯರ ಸಂಕೇತವಾಗಿದೆ. ಈ ಎರಡು ದೀಪಗಳಿಗೆ ಅರಿಶಿನ ದಾರದಿಂದ ಮಾಡಿದಂಥ ಅರಿಶಿನ ಕೊಂಬನ್ನು ಕಟ್ಟಬೇಕು. ಎರಡು ಜೋಡಿ ದೀಪಗಳಿಗೂ ನಾವು ಅರಿಶಿನ ದಾರ ಹಾಗೆ ಗೆಜ್ಜೆ ವಸ್ತ್ರಗಳನ್ನು ಕೂಡ ಹಾಕಿ ಪೂಜೆ ಮಾಡಬೇಕು. ನಾವು ಯಾವುದೇ ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಗಣೇಶನಿಗೂ ಕೂಡ ನಾವು ಪೂಜೆ ಮಾಡಬೇಕಾಗುತ್ತೆ. ಗಣೇಶನಿಗೆ ಒಂಬತ್ತು ಕರಿಕೆನ ಪೂಜೆಗೆ ಇಡಬೇಕಾಗುತ್ತೆ. ನಾನಿಲ್ಲಿ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಏನೂ ಕೂಡ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನಲ್ಲಿ ಪ್ರಸಾದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ತೆಂಗಿನಕಾಯಿನೂ ಕೂಡ ಒಡೆದ್ಬಿಟ್ಟು ಅದನ್ನು ಕೂಡ ನಾವು ನೈವೇದ್ಯನ ಮಾಡಬೇಕಾಗುತ್ತೆ. ಈ ಇಷ್ಟೆಲ್ಲ ಪೂಜೆ ಎಲ್ಲ ಆದಮೇಲೆ ನಾವು ಪಾದಪೂಜೆನ ನಾವು ಶುರು ಮಾಡ್ಕೋಬೇಕು. ಮೊದಲಿಗೆ ಶಿವ ಮತ್ತು ಪಾರ್ವತಿಯರನ್ನು ಪೂಜೆ ಮಾಡಿದ್ದಾದ ನಂತರನೇ ಪೂಜೆ ಮಾಡಬೇಕು. ನಮಗೇನಾದರೂ ಶಿವ ಮತ್ತು ಪಾರ್ವತಿಯರನ್ನು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದ ಪಕ್ಷದಲ್ಲಿ ನಾವು ಡೈರೆಕ್ಟಾಗಿ ಗಂಡನ ಪಾದಪೂಜೆಯನ್ನು ಕೂಡ ನಾವು ಮಾಡಬಹುದು. ಇನ್ನು ಮದುವೆ ಆಗದೇ ಇರೋಂಥ ಹೆಣ್ಮಕ್ಳಾದರೆ ಮಣ್ಣಿನಿಂದ ಮಾಡಿದಂಥ ಗೊಂಬೆಗಳನ್ನು ಶಿವ ಪಾರ್ವತಿಯರಂತ ತಿಳಿದು ಪೂಜೆ ಮಾಡಬೇಕಾಗುತ್ತೆ. ತನ್ನ ಗಂಡನ ಪಾದಗಳನ್ನು ತಟ್ಟೆ ಮೇಲೆ ಇಟ್ಟು ಶುಭ್ರವಾದ ನೀರಿನಿಂದ ಪಾದಗಳನ್ನೆಲ್ಲ ತೊಳಿಬೇಕು. ನಂತರ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಮುಡಿಸ್ಬಿಟ್ಟು ಪಾದಗಳನ್ನು ಪೂಜೆ ಮಾಡ್ಕೋಬೇಕಾಗುತ್ತೆ. ಪಾದಗಳನ್ನು ಪೂಜೆ ಮಾಡೋಕ್ಕೂ ಮುಂಚೆ ಎರಡು ಕಂಕಣಗಳನ್ನು ನಾವು ಪೂಜೆ ಮಾಡಬೇಕು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಆ ಎರಡು ಕಂಕಣಗಳನ್ನು ಕೂಡ ಒಬ್ರಿಗೊಬ್ರು ಕೊಟ್ಕೊಳ್ಬೇಕು. ನೆಕ್ಸ್ಟು ಪೂಜೆನ ಮಾಡಬೇಕಾಗುತ್ತೆ.
ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗವೂ ಇದೆ, ನಗುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು.
ಪೂಜೆ ಎಲ್ಲ ಮುಗಿದ ಮೇಲೆ ಪಾದ ತೊಳೆದಿರೋಂಥ ನೀರೇನಿರುತ್ತೆ ಆ ನೀರನ್ನು ನಾವು ಚೆಲ್ಲಬಾರ್ದು, ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಬೇಕು. ಹಾಗಂತ ತುಳಸಿ ಗಿಡದ ಕೆಳಗಡೆ ಹಾಕಬಾರ್ದು. ಏನು ಹೂ ಬಿಡುತ್ತೆ ಯಾವುದಾದ್ರೂ ಹೂವಿನ ಗಿಡದ ಕೆಳಗಡೆ ಹಾಕಿದರೆ ಸಾಕಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.